ನೀವು ನೋಡ್ತಾ ಇದ್ದೀರಾ Vijaya Times. ಇದು ಈ ಹೊತ್ತಿನ HEADLINES. ಇಂದಿನಿಂದ ಬೈಕ್ ಟ್ಯಾಕ್ಸಿ ಸೇವೆ ಬಂದ್. ರ್ಯಾಪಿಡೋ, ಓಲಾ, ಊಬರ್ ಬೈಕ್ ಟ್ಯಾಕ್ಸಿಗೆ ಬ್ರೇಕ್. ಬೈಕ್ ಟ್ಯಾಕ್ಸಿ ಸ್ಥಗಿತಕ್ಕೆ ಹೈಕೋರ್ಟ್ ಆದೇಶ. ಹತ್ತರಿಂದ ಹದಿನೈದು ತಂಡಗಳ ರಚಿಸಿದ ಸಾರಿಗೆ ಇಲಾಖೆಯಿಂದ ವಾಹನಗಳ ಸೀಸ್ಗೆ ಸಿದ್ಧತೆ. ಬ್ಯಾನ್ ಮಾಡಬೇಡಿ, ರಾಹುಲ್ ಗಾಂಧಿ ಸಿಎಂ ಸಿದ್ದರಾಮಯ್ಯಗೆ ಟ್ಯಾಕ್ಸಿ ಅಸೋಸಿಯೇಷನ್ ಪತ್ರ. ಕನ್ನಡದಲ್ಲಿ ಉತ್ತರಿಸಿದ್ದಕ್ಕೆ ಉಪನ್ಯಾಸಕರ ಕೆಲಸಕ್ಕೆ ಕುತ್ತು. ಆರ್ವಿ ಪಿಯು ಕಾಲೇಜಿನಲ್ಲಿ ಕನ್ನಡದಲ್ಲಿ ಪ್ರಶ್ನೆ ಕೇಳಿದ ವಿದ್ಯಾರ್ಥಿ, ವಿದ್ಯಾರ್ಥಿಯ ಪ್ರಶ್ನೆಗೆ ಕನ್ನಡದಲ್ಲೇ ಉತ್ತರಿಸಿದ ಉಪನ್ಯಾಸಕ. ಉಪನ್ಯಾಸಕ ರೂಪೇಶ್ ಪುತ್ತೂರ್ರಿಂದ ರಾಜೀನಾಮೆ ಕೊಡಿಸಿದ ಕಾಲೇಜು. ಸಾರ್ವಜನಿಕರ ವಿರೋಧದ ಬೆನ್ನಲ್ಲೇ ರಾಜೀನಾಮೆ ರದ್ದು. ಏರ್ ಇಂಡಿಯಾ ವಿಮಾನ ದುರಂತ, ಕೊನೆಗೂ ಎರಡನೇ ಬ್ಲ್ಯಾಕ್ ಬಾಕ್ಸ್ ಪತ್ತೆ. ಘಟನೆ ಮಾಹಿತಿ ಕಲೆ ಹಾಕಲು ಸಿದ್ಧತೆ. ಅವಶೇಷಗಳಡಿ ಬೆಲೆ ಬಾಳುವ ವಸ್ತುಗಳ ಪತ್ತೆ. ಪ್ರಧಾನಿ ನರೇಂದ್ರ ಮೋದಿಗೆ ಹಿರಿಯ ಸಹಾಯಕ ಪಿಕೆ ಮಿಶ್ರರಿಂದ ಮಾಹಿತಿ. ಕೇದಾರನಾಥಕ್ಕೆ ತೆರಳುತ್ತಿದ್ದ ಹೆಲಿಕಾಪ್ಟರ್ ಪತನ. ಗೌರಿಕುಂಡ ಅರಣ್ಯದಲ್ಲಿ ಅಪಘಾತಕ್ಕೊಳಗಾದ ಹೆಲಿಕಾಪ್ಟರ್. ಹವಾಮಾನ ವೈಪರೀತ್ಯದಿಂದ ಅನಾಹುತ. ಏಳು ಮಂದಿ ಪ್ರಯಾಣಿಕರ ದಾರುಣ ಸಾವು, ತನಿಖೆಗೆ ಆದೇಶ. ಇರಾನ್ ಇಸ್ರೇಲ್ ನಡುವೆ ಕದನ. ಪ್ರಾಣ ಭಯದಲ್ಲಿ ಹದಿನೆಂಟು ಜನ ಕನ್ನಡಿಗರು. ಇಸ್ರೇಲ್ಗೆ ಅಧ್ಯಯನಕ್ಕಾಗಿ ತೆರಳಿದ ಹದಿನೆಂಟು ವಿದ್ಯಾರ್ಥಿಗಳ ತಂಡ. ಕರ್ನಾಟಕದವರು ಇದ್ದ ಒಂದು ಕಿಲೋಮೀಟರ್ ದೂರದಲ್ಲೇ ಬಾಂಬ್ ಸ್ಫೋಟ. ಕದನ ಹಿನ್ನೆಲೆ ವಿಮಾನ ಹಾರಾಟ ರದ್ದು. ಸಂಕಷ್ಟದಲ್ಲಿ ಕನ್ನಡಿಗರು. ಸುರಕ್ಷಿತ ತಾಣಗಳಿಗೆ ಭಾರತೀಯ ವಿದ್ಯಾರ್ಥಿಗಳ ಸ್ಥಳಾಂತರ. ರಾಜ್ಯದ ಹಲವೆಡೆ ವರುಣಾರ್ಭಟಕ್ಕೆ ಮನೆಗಳಿಗೆ ಹಾನಿ, ರಸ್ತೆಗಳು ಜಲಾವೃತ. ಶಿವಮೊಗ್ಗದಲ್ಲಿ ಮನೆ ಬಿದ್ದು ವೃದ್ಧೆ ಸಾವು. ಮಲೆನಾಡಲ್ಲಿ ಹಲವೆಡೆ ಗುಡ್ಡ ಕುಸಿತ, ಆತಂಕದಲ್ಲಿ ಜನ. ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಕೊಡಗಲ್ಲಿ ಶಾಲೆಗಳಿಗೆ ರಜೆ. ಕರಾವಳಿ ಜಿಲ್ಲೆಗಳಿಗೆ ಇಂದು ರೆಡ್ ಅಲರ್ಟ್ ಘೋಷಣೆ. ಮಹಾರಾಷ್ಟ್ರದ ಪುಣೆಯಲ್ಲಿ ಕುಸಿದು ಬಿದ್ದ ಸೇತುವೆ. ನೂರ ಮೂವತ್ತಕ್ಕೂ ಹೆಚ್ಚು ಜನರಿದ್ದಾಗಲೇ ಅವಘಡ. ನದಿಗೆ ಬಿದ್ದು ಕೊಚ್ಚಿ ಹೋದ ಪ್ರವಾಸಿಗರು. ನಾಲ್ವರು ಪ್ರವಾಸಿಗರ ಸಾವು, ಮೂವತ್ತೆರಡು ಮಂದಿಗೆ ಗಾಯ. ಹತ್ತರಿಂದ ಹದಿನೈದು ಮಂದಿ ಅವಶೇಷಗಳಡಿ ಸಿಲುಕಿರುವ ಸಾಧ್ಯತೆ. ಅತ್ತ ಕೇದಾರನಾಥದಲ್ಲೂ ಮಳೆ ಅವಾಂತರ, ಹಲವೆಡೆ ಭೂಕುಸಿತ, ಓರ್ವ ವ್ಯಕ್ತಿ ಸಾವು. ಇಂದು ಜಾತಿಗಣತಿ ಸಮೀಕ್ಷೆ ಪ್ರಕಟ. ಕೇಂದ್ರದ ನಿರ್ಧಾರದತ್ತ ರಾಜ್ಯದ ಚಿತ್ತ. ಎರಡು ಹಂತಗಳಲ್ಲಿ ಸಮೀಕ್ಷೆ ನಡೆಸಲು ಪ್ಲಾನ್. ಇಂದಿನಿಂದ ಬೈಕ್ ಟ್ಯಾಕ್ಸಿ ಸೇವೆ ಬಂದ್. ರ್ಯಾಪಿಡೋ, ಓಲಾ, ಊಬರ್ ಬೈಕ್ ಟ್ಯಾಕ್ಸಿಗೆ ಬ್ರೇಕ್. ಬೈಕ್ ಟ್ಯಾಕ್ಸಿ ಸ್ಥಗಿತಕ್ಕೆ ಹೈಕೋರ್ಟ್ ಆದೇಶ. ಹತ್ತರಿಂದ ಹದಿನೈದು ತಂಡಗಳ ರಚಿಸಿದ ಸಾರಿಗೆ ಇಲಾಖೆಯಿಂದ ವಾಹನಗಳ ಸೀಸ್ಗೆ ಸಿದ್ಧತೆ. ಬ್ಯಾನ್ ಮಾಡಬೇಡಿ, ರಾಹುಲ್ ಗಾಂಧಿ ಸಿಎಂ ಸಿದ್ದರಾಮಯ್ಯಗೆ ಟ್ಯಾಕ್ಸಿ ಅಸೋಸಿಯೇಷನ್ ಪತ್ರ. ಕನ್ನಡದಲ್ಲಿ ಉತ್ತರಿಸಿದ್ದಕ್ಕೆ ಉಪನ್ಯಾಸಕರ ಕೆಲಸಕ್ಕೆ ಕುತ್ತು. ಆರ್ವಿ ಪಿಯು ಕಾಲೇಜಿನಲ್ಲಿ ಕನ್ನಡದಲ್ಲಿ ಪ್ರಶ್ನೆ ಕೇಳಿದ ವಿದ್ಯಾರ್ಥಿ, ವಿದ್ಯಾರ್ಥಿಯ ಪ್ರಶ್ನೆಗೆ ಕನ್ನಡದಲ್ಲೇ ಉತ್ತರಿಸಿದ ಉಪನ್ಯಾಸಕ. ಉಪನ್ಯಾಸಕ ರೂಪೇಶ್ ಪುತ್ತೂರ್ರಿಂದ ರಾಜೀನಾಮೆ ಕೊಡಿಸಿದ ಕಾಲೇಜು. ಸಾರ್ವಜನಿಕರ ವಿರೋಧದ ಬೆನ್ನಲ್ಲೇ ರಾಜೀನಾಮೆ ರದ್ದು.
ಏರ್ ಇಂಡಿಯಾ ವಿಮಾನ ದುರಂತ, ಕೊನೆಗೂ ಎರಡನೇ ಬ್ಲ್ಯಾಕ್ ಬಾಕ್ಸ್ ಪತ್ತೆ. ಘಟನೆ ಮಾಹಿತಿ ಕಲೆ ಹಾಕಲು ಸಿದ್ಧತೆ, ಅವಶೇಷಗಳಡಿ ಬೆಲೆ ಬಾಳುವ ವಸ್ತುಗಳ ಪತ್ತೆ. ಪ್ರಧಾನಿ ನರೇಂದ್ರ ಮೋದಿಗೆ ಹಿರಿಯ ಸಹಾಯಕ ಪಿಕೆ ಮಿಶ್ರರಿಂದ ಮಾಹಿತಿ. ಕೇದಾರನಾಥಕ್ಕೆ ತೆರಳುತ್ತಿದ್ದ ಹೆಲಿಕಾಪ್ಟರ್ ಪತನ. ಗೌರಿಕುಂಡ ಅರಣ್ಯದಲ್ಲಿ ಅಪಘಾತಕ್ಕೊಳಗಾದ ಹೆಲಿಕಾಪ್ಟರ್. ಹವಾಮಾನ ವೈಪರೀತ್ಯದಿಂದ ಅನಾಹುತ, ಏಳು ಮಂದಿ ಪ್ರಯಾಣಿಕರ ದಾರುಣ ಸಾವು, ತನಿಖೆಗೆ ಆದೇಶ. ಇರಾನ್ ಇಸ್ರೇಲ್ ನಡುವೆ ಕದನ, ಪ್ರಾಣ ಭಯದಲ್ಲಿ ಹದಿನೆಂಟು ಜನ ಕನ್ನಡಿಗರು. ಇಸ್ರೇಲ್ಗೆ ಅಧ್ಯಯನಕ್ಕಾಗಿ ತೆರಳಿದ ಹದಿನೆಂಟು ವಿದ್ಯಾರ್ಥಿಗಳ ತಂಡ. ಕರ್ನಾಟಕದವರು ಇದ್ದ ಒಂದು ಕಿಲೋಮೀಟರ್ ದೂರದಲ್ಲೇ ಬಾಂಬ್ ಸ್ಫೋಟ. ಕದನ ಹಿನ್ನೆಲೆ ವಿಮಾನ ಹಾರಾಟ ರದ್ದು, ಸಂಕಷ್ಟದಲ್ಲಿ ಕನ್ನಡಿಗರು. ಸುರಕ್ಷಿತ ತಾಣಗಳಿಗೆ ಭಾರತೀಯ ವಿದ್ಯಾರ್ಥಿಗಳ ಸ್ಥಳಾಂತರ. ರಾಜ್ಯದ ಹಲವೆಡೆ ವರುಣಾರ್ಭಟಕ್ಕೆ ಮನೆಗಳಿಗೆ ಹಾನಿ, ರಸ್ತೆಗಳು ಜಲಾವೃತ. ಶಿವಮೊಗ್ಗದಲ್ಲಿ ಮನೆ ಬಿದ್ದು ವೃದ್ಧೆ ಸಾವು. ಮಲೆನಾಡಲ್ಲಿ ಹಲವೆಡೆ ಗುಡ್ಡ ಕುಸಿತ, ಆತಂಕದಲ್ಲಿ ಜನ. ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಕೊಡಗಲ್ಲಿ ಶಾಲೆಗಳಿಗೆ ರಜೆ. ಕರಾವಳಿ ಜಿಲ್ಲೆಗಳಿಗೆ ಇಂದು ರೆಡ್ ಅಲರ್ಟ್ ಘೋಷಣೆ. ಮಹಾರಾಷ್ಟ್ರದ ಪುಣೆಯಲ್ಲಿ ಕುಸಿದು ಬಿದ್ದ ಸೇತುವೆ, ನೂರ ಮೂವತ್ತಕ್ಕೂ ಹೆಚ್ಚು ಜನರಿದ್ದಾಗಲೇ ಅವಘಡ. ನದಿಗೆ ಬಿದ್ದು ಕೊಚ್ಚಿ ಹೋದ ಪ್ರವಾಸಿಗರು. ನಾಲ್ವರು ಪ್ರವಾಸಿಗರ ಸಾವು, ಮೂವತ್ತೆರಡು ಮಂದಿಗೆ ಗಾಯ. ಹತ್ತರಿಂದ ಹದಿನೈದು ಮಂದಿ ಅವಶೇಷಗಳಡಿ ಸಿಲುಕಿರುವ ಸಾಧ್ಯತೆ. ಅತ್ತ ಕೇದಾರನಾಥದಲ್ಲೂ ಮಳೆ ಅವಾಂತರ, ಹಲವೆಡೆ ಭೂಕುಸಿತ, ಓರ್ವ ವ್ಯಕ್ತಿ ಸಾವು. ಇಂದು ಜಾತಿಗಣತಿ ಸಮೀಕ್ಷೆ ಪ್ರಕಟ. ಕೇಂದ್ರದ ನಿರ್ಧಾರದತ್ತ ರಾಜ್ಯದ ಚಿತ್ತ. ಎರಡು ಹಂತಗಳಲ್ಲಿ ಸಮೀಕ್ಷೆ ನಡೆಸಲು ಪ್ಲಾನ್. ಇಂದಿನಿಂದ ಬೈಕ್ ಟ್ಯಾಕ್ಸಿ ಸೇವೆ ಬಂದ್. ರ್ಯಾಪಿಡೋ, ಓಲಾ, ಊಬರ್ ಬೈಕ್ ಟ್ಯಾಕ್ಸಿಗೆ ಬ್ರೇಕ್. ಬೈಕ್ ಟ್ಯಾಕ್ಸಿ ಸ್ಥಗಿತಕ್ಕೆ ಹೈಕೋರ್ಟ್ ಆದೇಶ. ಹತ್ತರಿಂದ ಹದಿನೈದು ತಂಡಗಳ ರಚಿಸಿದ ಸಾರಿಗೆ ಇಲಾಖೆಯಿಂದ ವಾಹನಗಳ ಸೀಸ್ಗೆ ಸಿದ್ಧತೆ. ಬ್ಯಾನ್ ಮಾಡಬೇಡಿ, ರಾಹುಲ್ ಗಾಂಧಿ ಸಿಎಂ ಸಿದ್ದರಾಮಯ್ಯಗೆ ಟ್ಯಾಕ್ಸಿ ಅಸೋಸಿಯೇಷನ್ ಪತ್ರ. ಕನ್ನಡದಲ್ಲಿ ಉತ್ತರಿಸಿದ್ದಕ್ಕೆ ಉಪನ್ಯಾಸಕರ ಕೆಲಸಕ್ಕೆ ಕುತ್ತು. ಆರ್ವಿ ಪಿಯು ಕಾಲೇಜಿನಲ್ಲಿ ಕನ್ನಡದಲ್ಲಿ ಪ್ರಶ್ನೆ ಕೇಳಿದ ವಿದ್ಯಾರ್ಥಿ, ವಿದ್ಯಾರ್ಥಿಯ ಪ್ರಶ್ನೆಗೆ ಕನ್ನಡದಲ್ಲೇ ಉತ್ತರಿಸಿದ ಉಪನ್ಯಾಸಕ. ಉಪನ್ಯಾಸಕ ರೂಪೇಶ್ ಪುತ್ತೂರ್ರಿಂದ ರಾಜೀನಾಮೆ ಕೊಡಿಸಿದ ಕಾಲೇಜು. ಸಾರ್ವಜನಿಕರ ವಿರೋಧದ ಬೆನ್ನಲ್ಲೇ ರಾಜೀನಾಮೆ ರದ್ದು. ಏರ್ ಇಂಡಿಯಾ ವಿಮಾನ ದುರಂತ, ಕೊನೆಗೂ ಎರಡನೇ ಬ್ಲ್ಯಾಕ್ ಬಾಕ್ಸ್ ಪತ್ತೆ. ಘಟನೆ ಮಾಹಿತಿ ಕಲೆ ಹಾಕಲು ಸಿದ್ಧತೆ, ಅವಶೇಷಗಳಡಿ ಬೆಲೆ ಬಾಳುವ ವಸ್ತುಗಳ ಪತ್ತೆ. ಪ್ರಧಾನಿ ನರೇಂದ್ರ ಮೋದಿಗೆ ಹಿರಿಯ ಸಹಾಯಕ ಪಿಕೆ ಮಿಶ್ರರಿಂದ ಮಾಹಿತಿ. ಕೇದಾರನಾಥಕ್ಕೆ ತೆರಳುತ್ತಿದ್ದ ಹೆಲಿಕಾಪ್ಟರ್ ಪತನ. ಗೌರಿಕುಂಡ ಅರಣ್ಯದಲ್ಲಿ ಅಪಘಾತಕ್ಕೊಳಗಾದ ಹೆಲಿಕಾಪ್ಟರ್. ಹವಾಮಾನ ವೈಪರೀತ್ಯದಿಂದ ಅನಾಹುತ, ಏಳು ಮಂದಿ ಪ್ರಯಾಣಿಕರ ದಾರುಣ ಸಾವು, ತನಿಖೆಗೆ ಆದೇಶ.
ಇರಾನ್ ಇಸ್ರೇಲ್ ನಡುವೆ ಕದನ, ಪ್ರಾಣ ಭಯದಲ್ಲಿ ಹದಿನೆಂಟು ಜನ ಕನ್ನಡಿಗರು. ಇಸ್ರೇಲ್ಗೆ ಅಧ್ಯಯನಕ್ಕಾಗಿ ತೆರಳಿದ ಹದಿನೆಂಟು ವಿದ್ಯಾರ್ಥಿಗಳ ತಂಡ. ಕರ್ನಾಟಕದವರು ಇದ್ದ ಒಂದು ಕಿಲೋಮೀಟರ್ ದೂರದಲ್ಲೇ ಬಾಂಬ್ ಸ್ಫೋಟ. ಕದನ ಹಿನ್ನೆಲೆ ವಿಮಾನ ಹಾರಾಟ ರದ್ದು, ಸಂಕಷ್ಟದಲ್ಲಿ ಕನ್ನಡಿಗರು. ಸುರಕ್ಷಿತ ತಾಣಗಳಿಗೆ ಭಾರತೀಯ ವಿದ್ಯಾರ್ಥಿಗಳ ಸ್ಥಳಾಂತರ. ರಾಜ್ಯದ ಹಲವೆಡೆ ವರುಣಾರ್ಭಟಕ್ಕೆ ಮನೆಗಳಿಗೆ ಹಾನಿ, ರಸ್ತೆಗಳು ಜಲಾವೃತ. ಶಿವಮೊಗ್ಗದಲ್ಲಿ ಮನೆ ಬಿದ್ದು ವೃದ್ಧೆ ಸಾವು. ಮಲೆನಾಡಲ್ಲಿ ಹಲವೆಡೆ ಗುಡ್ಡ ಕುಸಿತ, ಆತಂಕದಲ್ಲಿ ಜನ. ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಕೊಡಗಲ್ಲಿ ಶಾಲೆಗಳಿಗೆ ರಜೆ. ಕರಾವಳಿ ಜಿಲ್ಲೆಗಳಿಗೆ ಇಂದು ರೆಡ್ ಅಲರ್ಟ್ ಘೋಷಣೆ. ಮಹಾರಾಷ್ಟ್ರದ ಪುಣೆಯಲ್ಲಿ ಕುಸಿದು ಬಿದ್ದ ಸೇತುವೆ, ನೂರ ಮೂವತ್ತಕ್ಕೂ ಹೆಚ್ಚು ಜನರಿದ್ದಾಗಲೇ ಅವಘಡ. ನದಿಗೆ ಬಿದ್ದು ಕೊಚ್ಚಿ ಹೋದ ಪ್ರವಾಸಿಗರು. ನಾಲ್ವರು ಪ್ರವಾಸಿಗರ ಸಾವು, ಮೂವತ್ತೆರಡು ಮಂದಿಗೆ ಗಾಯ. ಹತ್ತರಿಂದ ಹದಿನೈದು ಮಂದಿ ಅವಶೇಷಗಳಡಿ ಸಿಲುಕಿರುವ ಸಾಧ್ಯತೆ. ಅತ್ತ ಕೇದಾರನಾಥದಲ್ಲೂ ಮಳೆ ಅವಾಂತರ, ಹಲವೆಡೆ ಭೂಕುಸಿತ, ಓರ್ವ ವ್ಯಕ್ತಿ ಸಾವು. ಇಂದು ಜಾತಿಗಣತಿ ಸಮೀಕ್ಷೆ ಪ್ರಕಟ. ಕೇಂದ್ರದ ನಿರ್ಧಾರದತ್ತ ರಾಜ್ಯದ ಚಿತ್ತ. ಎರಡು ಹಂತಗಳಲ್ಲಿ ಸಮೀಕ್ಷೆ ನಡೆಸಲು ಪ್ಲಾನ್.
ನಿಮ್ಮ ನೆಚ್ಚಿನ Vijaya Times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ Vijaya Times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ.
Vijaya Times ವೆಬ್ಸೈಟ್ಗೆ ಲಾಗಿನ್ ಆಗಲು W W dot Vijaya Times dot com ಅಂತ ಟೈಪ್ ಮಾಡಿ. ಯೂಟ್ಯೂಬಿಗೆ ವಿಸಿಟ್ ಮಾಡಲು Vijaya Times ಅಂತ ಟೈಪ್ ಮಾಡಿ. ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಅನ್ನ Vijaya Times ಅಂತ ಟೈಪ್ ಮಾಡಿ ಫಾಲೋ ಮಾಡಿ.
Vijaya Times ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.